ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಗೈಸ್, ತುಂಬ ಹೆಲ್ಪ್ ಆಗತ್ತೆ. ತುಂಬ ವಿಡಿಯೋ ಹಾಕೀನಿ ರೈತರ ಬಗ್ಗೆ, ಆದಷ್ಟು ನೋಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ರೈತರ ಅಂದರೆ ಸಾರಿ ಡ್ರೈವರ್ ಅನ್ನಗಳಿಗೆ ಒಂದು ಕಿವಿ ಮಾತು. ಏನಪ್ಪ ಅಂದ್ರೆ ತುಂಬ ಜನ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಲೋಡ್ ಒಯ್ತಾರೆ ಈಗ ಟ್ಯಾಕ್ಟ್ರನ್ಯಾಗ. ತುಂಬ ಕೇರ್ಫುಲ್ಲಾಗಿ ಹೋಗ್ರಿ, ನಿಮ್ಮ ಜೀವನೂ ಇಂಪಾರ್ಟೆಂಟ್ ಆಗಿರ್ತೈತಿ. ಹಂಗೆ ರೈತರ ಪರಿಶ್ರಮ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತೈತಿ. ಅವ್ರವ್ರ ಬೆಳೆ ಅವ್ರಿಗೆ ಎಷ್ಟು ಪ್ರೀತಿಸಿ ಮಕ್ಳ ಥರ ಬೆಳೆಸಿ ಕಳ್ಸಿರ್ತಾರೆ. ಸೊ ನೀವು ಹೋಗ್ತಿರ್ತೀರಿ, ನಿಮ್ಮ ಮನ್ಯಾಗೂ ಹಿಂದೆ ಹೆಂಡ್ರು ಮಕ್ಕಳು ಎಲ್ಲ ಇರ್ತಾರೆ. ಸೊ ನೀವು ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಇರ್ತೀರಿ. ಸೊ ಹಾಗಾಗಿ ಹೋಗಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ರಿ, ಸ್ಲೋ ಹೋಗ್ರಿ, ಆದಷ್ಟು ಏನಾಗಲ್ಲ ಒಂದು ಸ್ವಲ್ಪ ನಿಧಾನಾಗಿ ಹೋದ್ರೂ. ಯಾಕಪ್ಪ ಅಂದ್ರೆ ರೈತನ ಒಂದು ವರ್ಷದ ಬೆಳೆನ ಒಯ್ತಾ ಇರ್ತೀರಿ. ಸೊ ಹೋಗಾಗನ ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಬೀಳ್ತಾವೆ, ನಾವು ಕಣ್ಣಾರೆ ನೋಡ್ತಿರ್ತೀವಿ. ಅದು ಬಿದ್ದು ತುಂಬಿಕೊಂಡು ಹೋಗೋಷ್ಟರಲ್ಲಿ ಸಿಕ್ಕಾಪಟ್ಟೆ ನುಕ್ಸಾನ್ ಆಗಿರ್ತೈತಿ. ಈಗ ನೋಡ್ಬೋದು, ಇದು ನಮ್ಮ ಕಡೆ ಹಾದಿ ಮ್ಯಾಗ ಕೆನಾಲ್ ಮ್ಯಾಗ ಗಾಡಿಗಳು ಹೋಗ್ತಾವಲ್ಲ, ಇಲ್ಲಿ ಸಿದ್ದಾಪುರ ಫ್ಯಾಕ್ಟ್ರಿ ಹೋಗೋ ರೋಡ್ ರೋಡ್ ಮ್ಯಾಗ ಇದು ಎಷ್ಟೊಂದು ಬಿದ್ದಾವ ಅಂಥೇಳಿ ನಾನು ಅಕಸ್ಮಾತಾಗಿ ಹೋಗಿದ್ದೆ, ಅದಕ್ಕೆ ವಿಡಿಯೋ ಮಾಡಿ ಹೇಳ್ಬೇಕಂತೇಳಿ. ಅಲ್ಲಿ ನೋಡ್ರಿ ಎಷ್ಟು ನುಜ್ಜು ಗುಜ್ಜಾಗಿ ಹೋಗ್ಯಾವ ಬಿದ್ದುದು ಎಲ್ಲ ಗಾಡಿ ವಾಪಸ್ ಗಾಡಿ ಆದಾದ ಎಷ್ಟಕ್ಕೊಂದು ಆಗ್ತಾವೆ. ಒಂದೇ ಟನ್ ಅಂದ್ರೂ ರೈತರಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಹಾಗಾಗಿ ಅದಕ್ಕೆ ನಾನು ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡೇನಿ. ನನಗೆ ಕಿನಾಲ್ ನೀರು ಬಂದಿತ್ತು, ಹಾಗಾಗಿ ನೋಡ್ಬೇಕಂತ ಹೋಗಿದ್ದೆ. ಅಲ್ಲಿ ನೋಡೋಷ್ಟರಲ್ಲಿ ಹೋದ ಸರಿನೂ ಹಿಂಗಾಗಿತ್ತು, ಸಿಕ್ಕಾಪಟ್ಟೆ ಕಬ್ಬು ಬಿದ್ದಿದ್ದು ಎಲ್ಲ ತಂದು ತಂದು ದನಕ್ಕೆ ಹಾಕ್ತಿದ್ವಿ ನಾವು. ದಿನಕ್ಕೆ ಒಂದೊಂದು ಪೆಂಡಿ ಒಂದೊಂದು ಹೊರಿ ಈ ಥರ ಎಲ್ಲ ಬೀಳ್ತಿದ್ದು, ಭಾಳ ಬಿದ್ದಿದ್ದು. ಅದ್ರಾಗ ಇವತ್ತು ನಾನು ಎಲ್ಲ ತೊಗೊಂಬಂದೇನಿ. ಬಟ್ ಯಾರೋ ರೈತರ ಪರಿಶ್ರಮ ಆಗಿರ್ತೈತ್ಲೆ, ಆದರೂ ನಾವು ರೈತರೆಲ್ಲ, ಹಾಗಾಗಿ ನಂಗೆ ಹೇಳ್ಬೇಕನ್ನಿಸ್ತು. ಸೊ ನಾವು ಒಂದೊಂದು ಕಬ್ಬು ಬಿದ್ರೂ ಅದು ಒಂದೇ ಗಣಿಕೆ ಆಗಿದ್ರೂ ಎತ್ತಿ ಟ್ಯಾಕ್ಟ್ರನ್ಯಾಗ ಹಾಕ್ತಿರ್ತೀವಿ. ಅಂದ್ರೆ ಅದು ಒಂದೇ ಗಣಿಕೆನೂ ನಮಗೆ ತುಂಬ ಇಂಪಾರ್ಟೆಂಟ್ ಇರ್ತೈತಿ. ರೈತರಿದ್ದವ್ರಿಗೆ ಎಲ್ಲರಿಗೂ ಗೊತ್ತಾಗ್ತಿರ್ತೈತಿ. ಈ ವಿಡಿಯೋ ನೋಡೋರಿಗೆ ಎಷ್ಟು ಇಂಪಾರ್ಟೆಂಟ್ ಅದು ಒಂದೊಂದು ಗಣಿಕೆ ಬೆಳ್ದಂಗೂ ಅವ್ರು ಎಷ್ಟು ಖುಷಿ ಪಟ್ಟಿರ್ತಾರೆಲ್ಲ. ಸೊ ಹೋಗಾಗ ಈ ಥರ ಎಲ್ಲ ಹಾದಿ ಕಚ್ಚಾ ಇರ್ತಾವಲ್ಲ, ಹಾಗಾಗಿ ದಡ್ಕಿಗೆ ಸಣ್ಣದಾಗಿ ಕಟ್ ಮಾಡಿ ಮಿಷನ್ಲೇ ಕಟ್ ಮಾಡಿಸಿ ಕಳ್ಸಿರ್ತಾರಲ್ಲ, ಅವಂತೂ ಸಿಕ್ಕಾಪಟ್ಟೆ ಬೀಳ್ತಾವೆ. ಆ ಥರದಂತೂ ನೋಡೋಕ್ಕಾಗಂಗಿಲ್ಲ. ಅಲ್ಲೇ ಮಿಷನ್ದಾಗ ಎಷ್ಟೋ ನುಕ್ಸಾನ್ ಆಗಿರ್ತಾವೆ ಬಿದ್ದ ಮಿಷನ್ ಕಡಿಬೇಕಾದ್ರೆ ಎಷ್ಟೋ ಬಿದ್ದಿರ್ತಾವೆ ರೌಂದ್ಯಾಗ, ಗೊತ್ತಾಗಿರಂಗಿಲ್ಲ. ಮತ್ತು ಈಗ ಗಾಡಿ ಹೇರಿ ಕಳಿಸ್ಬೇಕಾರೆ ಅದು ತುಂಬ ಹೇರ್ತಾರೆ, ಅಚ್ಚಿ ಕಿಚ್ಚಿ ಕೊಲ್ಲಾಡಿ ಹೊಲ್ಲಾಡಿ ಎಷ್ಟೊಂದು ಬೀಳ್ತಾವೆ. ಅವು ತುಂಬ ಲಾಸ. ಅದ್ರಾಗ ಈಗ ಟ್ಯಾಕ್ಟ್ರನ್ಯಾಗ ಒಯ್ತಾರಲ್ಲ ಹೇರ್ಕೊಂಡು, ಅವು ಅಂತೂ ನೋಡುವಂಗಿಲ್ಲ. ಹಿಂಗೆ ಬೀಳ್ತಾವಂದ್ರೆ ಹೊರಿ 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 ಬೀಳ್ತಾವೆ ಇವು. ಅವು ಅವು ಬರೀ ಜಲ್ಲಾಡ್ಸಿದ್ದು ಬಿದ್ದರೆ ಇವು ಹೊರಿ ಹೊರಿ ಬೀಳ್ತಾವೆ. ಪೆಂಡಿ ಎಷ್ಟು ಕಟ್ಟಿರ್ತಾರಲ್ಲ ಅದು ಪೆಂಡಿನ ಬೀಳ್ತಿರ್ತೈತಿ. ಸೊ ಅದಕ್ಕೆ ಹೋಗೋ ಮುಂದೆ ಒಂದು ಸ್ವಲ್ಪ ಸಾವ್ಕಾಸ್ ಹೋಗ್ರಿ, ನಿಧಾನವಾಗಿ ಹೋಗ್ರಿ ಕಚ್ಚಾ ರೋಡ್ ಇದ್ದಲ್ಲಿ. ಯಾಕಂದ್ರೆ ಡ್ರೈವರ್ಗಳಿಗೆ ಅಂದ್ರೆ ಬೇರೆ ರಗಡ್ ವ್ಯಾನ್ ಹೋಗಿರ್ತಾವೆ, ಬಸ್ ಹೋಗ್ತಿರ್ತಾವೆ ಹೈವೇ ಮ್ಯಾಗ, ಆಮೇಲೆ ಸ್ಕೂಲ್ ಬಸ್ ಹೋಗ್ತಿರ್ತಾವೆ. ಮೊನ್ನೆ ಎರಡು ಮೂರು ನೋಡ್ಬೇಕು ಆಕ್ಸಿಡೆಂಟ್ ಆಗಿದ್ದು ಸ್ಕೂಲ್ ವ್ಯಾನ್. ಎಷ್ಟೊಂದು ಮಕ್ಕಳೆಲ್ಲ ಪಾಪ ಎಷ್ಟೊಂದು ಕೈಕಾಲೆಲ್ಲ ಕಳ್ಕೊಂಡಾರ. ಆ ಕಡೆ ನೋ ಎಲ್ಲ ಸೈಡ್ ಕೇಳಿರ್ತೀವಿ ನಾವು ನ್ಯೂಸ. ಹಾಗಾಗಿ ಸ್ವಲ್ಪ ನಿಮ್ಮ ಪ್ರಾಣನೂ ತುಂಬ ಇಂಪಾರ್ಟೆಂಟ್ ಇರ್ತೈತಿ, ಹಂಗೆ ರೈತರ ಬೆಳೆನೂ ತುಂಬ ಇಂಪಾರ್ಟೆಂಟ್ ಇರ್ತೈತಲ್ಲ. ಹಾಗಾಗಿ ನೀವು ಸ್ಲೋ ಹೋದ್ರಿ ಅಂದ್ರೆ ಸ್ವಲ್ಪ ಉಳಿದ ಗಾಡಿ ಏನು ನಾರ್ಮಲಾಗಿ ಅವ್ರಿಗೂ ಕಿವಿ ಮಾತು ಇದು ಹೇಳ್ಬೇಕಂದ್ರೆ ಅವರು ಸ್ವಲ್ಪ ಈ ಟೈಮ್ನ್ಯಾಗ ಟ್ಯಾಕ್ಟ್ರ್ ಬರ್ತಿರ್ತಾವೆ ಅಂತ ನಿಧಾನವಾಗಿನ ಹೋಗಬೇಕು. ರೈ ಅಂದ್ರೆ ಟ್ಯಾಕ್ಟ್ರ್ ಡ್ರೈವರ್ ಅಲ್ಲದೆ ಇರೋರು ಕೂಡ.
ಸೊ ಟ್ರ್ಯಾಕ್ಟರ್ ಡ್ರೈವರ್ ಇದ್ದಾರಂತೂ ಸಿಕ್ಕಾಪಟ್ಟೆ ಕೇರ್ಫುಲ್ಲಾಗಿ ಹೋಗ್ರಿ ಆದಷ್ಟು ಅಣ್ಣಗಳ. ಈಗ ನೋಡ್ಬೋದಾ, ಅಲ್ಲಿ ನಾ ಹೇಳೋಷ್ಟರಲ್ಲಿ ಒಂದು ಟ್ರ್ಯಾಕ್ಟರ್ ಬತ್ತು, ಹಿಂದೆ ಎಷ್ಟು ಜೋಲಿಯಾಗಿ ಜರ್ದೈತಿ ಎಲ್ಲ. ಆಲ್ಮೋಸ್ಟ್ ಅದು ಹೋಗಿ ರೀಚ್ ಆಗಂಗಿಲ್ಲ ನನ್ನ ಅನ್ಸಿದ ಮಟ್ಟಿಗೆ. ಟ್ಯಾಕ್ಟ್ರಿ ಹೋಗಿ ರೀಚ್ ಆಗಂಗಿಲ್ಲ, ಹಿಂದಿಂದೆಲ್ಲ ತೆಳಗೆ ಬೀಳ್ತಾವು. ಸೊ ಹಿಂಗಾದಾಗ ರೈತಗೆ ಭಾಳ ತೊಂದರೆ ಆಗ್ತತಿ. ಸೊ ಹಾಗಾಗಿ ಆದಷ್ಟು ಎಷ್ಟು ಯಾರ್ಯಾರು ಅದಿರಿ ಡ್ರೈವರ್ ಅಣ್ಣಗಳಿಗೆ ಇದು ವಿಡಿಯೋ ಶೇರ್ ಮಾಡಿರಿ. ನಿಧಾನವಾಗಿ ಹೋಗ್ರಿ, ಆದಟ್ಟು ನಿಮ್ಮ ಪ್ರಾಣನೂ ಚಲೋತಂಗೆ ಕಾಪಾಡ್ಕೊಂಡು ಹೋಗ್ರಿ. ಹಂಗೆ ರೈತರ ಒಂದು ಪರಿಶ್ರಮನ, ಒಂದು ವರ್ಷದ ಬೆಳೆನ ಕಾಪಾಡಿ ಅಷ್ಟೇ ಕೇಳ್ಕೊಳ್ಳೋದು. Thank you.